ಇಂದು ನಾವು ವೀರ ಕನ್ನಡಿಗರ ಸೇನೆ ರಾಜ್ಯ ಮತ್ತು ಜಿಲ್ಲಾ ತಾಲೂಕು ಘಟಕ ವಿವಿಧ ನಮ್ಮೆಲ್ಲ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಶಿಕ್ಷಣ ಸಚಿವರು ಮನವಿ ನೀಡ್ತಕ್ಕಂತಿದ್ದೀವಿ. ನಮ್ಮ ಮನವಿ ನೀಡ್ತಕ್ಕಂಥ ಬೇಡಿಕೆ ಏನಂದ್ರೆ, ಮಹಾಹೆಮ್ಮಾರಿ ಕೋವಿಡ್-19 ಕೊರೋನಾ ಸಂದರ್ಭದಲ್ಲಿ, ಆ ಒಂದು ಕೊರೋನಾ ಸಂದರ್ಭದಲ್ಲಿ ಏನದ ಇವತ್ತು ಶಾಲೆ ಕಾಲೇಜುಗಳೇನದ ಬಂದ್ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಆದೇಶ. ಆ ಬಂದ್ ಮಾಡಿ ಏನದ ಮಕ್ಕಳಿಗೆ ಏನದ ಇವತ್ತು ಆನ್ಲೈನ್ ಮುಖಾಂತರ ಅಂದ್ರೆ ಮೊಬೈಲ್ನಲ್ಲಿ ಇವತ್ತು ಹೋಮ್ವರ್ಕ್ ಅಂತೇಳಿ ಶಿಕ್ಷಣದ ಒಂದು ಬರವಣಿಗೆ ಆಗಿರ್ಬೋದು, ಆ ಒಂದು ಹೋಮ್ವರ್ಕ್ ಮಾಡಿ ಅಲ್ಲೇ ಒಂದು ವಿದ್ಯಾಭ್ಯಾಸನ ಪಡಿತಕ್ಕಂಥದ್ದು ಸರ್ಕಾರ ನೇಮ ಆದೇಶ ಮಾಡಿತ್ತು. ಆಗ ಅದು ಈಗ ವರ್ಷಗಳೇ ಕಳೆದು ಹೋದವು. ಆದರೆ 100ಕ್ಕೆ ಪ್ರತಿಷ್ಠಿತ ಒಂದು 20% ವಿದ್ಯಾರ್ಥಿಗಳು ಮಾತ್ರ ಅದನ್ನು ಸದುಪಯೋಗ ಮಾಡ್ಕೋತಾ ಇದ್ದು, 100ಕ್ಕೆ 80% ವಿದ್ಯಾರ್ಥಿಗಳೇನದ ಈ ಒಂದು ಮೊಬೈಲ್ನಲ್ಲಿ ಇವತ್ತು ವಿದ್ಯಾಭ್ಯಾಸದವನ್ನು ಬಿಟ್ಟು ಇವತ್ತು ರೀಲ್ಸ್ ಟಿಕ್ಟಾಕ್ ಮಾಡೋದಾಗಲಿ, ಅಶ್ಲೀಲತೆ ನೋಡೋದಾಗಲಿ, ಅಸಭ್ಯ ಮತ್ತು ಒಂದು ಸಂದೇಶಗಳನ್ನ ಈ ರೀತಿ ಒಂದು ನೋಡೋದ್ರ ಮುಖಾಂತರ ಈ ಮೊಬೈಲ್ ಆನ್ಲೈನ್ ಮಕ್ಕಳು ಏನದಕ್ಕ ಅದಕ್ಕೊಂದು ಅಂಟಿಕೊಂಡು ಹೋಗ್ಯಾವ. ಆನ್ಲೈನ್ ಇವತ್ತು ಹೋಮ್ವರ್ಕ್ ಮಾಡ್ತೀವಿ ಅಂತಕ್ಕಂಥ ಒಂದು ನೆಪದಲ್ಲಿ ಇವತ್ತು ನಮ್ಮ ಮಕ್ಕಳು ಏನದ ಇವತ್ತು ಆ ಒಂದು ವಿದ್ಯಾಭ್ಯಾಸವನ್ನು ದುರುಪಯೋಗ ಮಾಡಿಕೊಂಡು ಆ ಮೊಬೈಲ್ನಲ್ಲಿ ಅಂಟಿಕೊಂಡು ಇವತ್ತು ತಮ್ಮ ಬದುಕನ್ನೇ ಹಾಳು ಮಾಡ್ಕೋತಾ ಇದ್ದಾರೆ. ಹಾಗಾಗಿ ನಾನು ಮಾನ್ಯ ಶಿಕ್ಷಣ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ಈ ಒಂದು ಹೋಮ್ವರ್ಕ್ ಏನು ಆನ್ಲೈನ್ ಪದ್ಧತಿ ಇತ್ತು ಮೊಬೈಲ್ನಲ್ಲಿ ಹಾಕ್ತಕ್ಕಂಥದ್ದು, ಅದನ್ನು ಕೈ ಬಿಡಬೇಕು. ಯಾಕಂದರೆ ಈಗೆಲ್ಲ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಿ ಬರ್ತಾ ಇದ್ದಾರೆ. ದಯಮಾಡಿ ಆ ಒಂದು ಹೋಮ್ವರ್ಕ್ ನೆಪದಲ್ಲಿ ಮಕ್ಕಳೇನದ ಮೊಬೈಲ್ನಲ್ಲಿ ಅಡ್ಡಿ ಮಾಡಿ ಅಡ್ಡಿಪಡಿಸಿ ಎಷ್ಟೋ ಜನ ಮಕ್ಕಳು ಏನದ ಇವತ್ತು ಮೊಬೈಲ್ ತಾಯಿ ತಂದೆ ನೀಡಲಾರ್ದಂಥ ಸಂದರ್ಭದಲ್ಲಿ ಆತ್ಮಹತ್ಯೆ ಶರಣಾಗ್ಯಾರ, ಮನೆ ಬಿಟ್ಟು ಓಡೋಗ್ಯಾರ. ಎಷ್ಟೋ ಮಕ್ಕಳು ಇವತ್ತು ಏನದ ಪ್ರೀತಿ ಪ್ರೇಮ ಅಂತೇಳಿ ಓಡೋಗಿದ್ದು ಸಂದರ್ಭ ಉದಾಹರಣೆ ಕೂಡ ನಮ್ಮ ಎದುರುಗಡೆ. ಹಾಗಾಗಿ ದಯಮಾಡಿ ಈ ಒಂದು ಹೋಮ್ವರ್ಕ್ ಆನ್ಲೈನ್ ಪದ್ಧತಿಯನ್ನು ಕೈ ಬಿಡಬೇಕಂತೇಳಿ ನಾನು ಮಾನ್ಯ ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ಅಮೃತ್ ಪಾಟೀಲ್ ಸಿರ್ನೂರ್, ರಾಜ್ಯಾಧ್ಯಕ್ಷರು, ವೀರ ಕನ್ನಡಿಗರ ಸೇನೆ.